ಎಂದಿಗೂ ನಿಲ್ಲದ ಜಗತ್ತಿನಲ್ಲಿ ಒಂದು ವಿಷಯ ಸ್ಥಿರವಾಗಿರುತ್ತದೆ: ಸಮಯ. ನಾವೆಲ್ಲರೂ ಒಂದು ದಿನದಲ್ಲಿ ಒಂದೇ ರೀತಿಯ 24 ಗಂಟೆಗಳನ್ನು ಹೊಂದಿದ್ದೇವೆ. ಆದರೂ, ಕೆಲವರು ತುಂಬಾ ಸಾಧಿಸುತ್ತಿರುವಂತೆ ತೋರುತ್ತದೆ, ಇತರರು ನಿರಂತರವಾಗಿ ಗಡಿಯಾರದ ವಿರುದ್ಧ ಓಡುತ್ತಿರುವಂತೆ ತೋರುತ್ತದೆ. ವ್ಯತ್ಯಾಸವೇನು? ಇದು ಹೆಚ್ಚಿನ ಸಮಯವನ್ನು ಹೊಂದಿರುವುದರ ಬಗ್ಗೆ ಅಲ್ಲ, ಇದು ನಿಮ್ಮಲ್ಲಿರುವ ಸಮಯವನ್ನು ನಿರ್ವಹಿಸುವುದರ ಬಗ್ಗೆ. ಸಮಯ ನಿರ್ವಹಣೆ ಒಂದು ಕೌಶಲ್ಯವಲ್ಲ, ಇದು ಒಂದು ಕಲೆ. ಸಮಯವನ್ನು ಕರಗತ ಮಾಡಿಕೊಳ್ಳುವ ಮೊದಲ ಹೆಜ್ಜೆ ನಿಮ್ಮ ಆದ್ಯತೆಗಳನ್ನು ತಿಳಿದುಕೊಳ್ಳುವುದು. ನಿಮ್ಮನ್ನು ಕೇಳಿಕೊಳ್ಳಿ, ನಿಜವಾಗಿಯೂ ಏನು ಮುಖ್ಯ? ನನ್ನ ದಿನ, ನನ್ನ ಗುರಿಗಳು, ನನ್ನ ಜೀವನಕ್ಕೆ ಯಾವುದು ಹೆಚ್ಚಿನ ಮೌಲ್ಯವನ್ನು ತರುತ್ತದೆ? ಎಲ್ಲವೂ ನಿಮ್ಮ ತಕ್ಷಣದ ಗಮನವನ್ನು ಬಯಸುವುದಿಲ್ಲ. ನಿಮ್ಮ ಕಾರ್ಯಗಳನ್ನು ವರ್ಗೀಕರಿಸಿ, ಮುಖ್ಯವಾದವುಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ಗೊಂದಲಗಳಿಗೆ ಇಲ್ಲ ಎಂದು ಹೇಳಲು ಕಲಿಯಿರಿ. ನಿಮ್ಮ ಸಮಯವನ್ನು ನಿರ್ವಹಿಸಬಹುದಾದ ಭಾಗಗಳಾಗಿ ವಿಭಜಿಸಿ. ಪೊಮೊಡೊರೊ ವಿಧಾನದಂತಹ ತಂತ್ರಗಳು ನೀವು ಸುಸ್ತಾಗದೆ ಉತ್ಪಾದಕರಾಗಿರಲು ಸಹಾಯ ಮಾಡುತ್ತದೆ. ಪ್ರತಿ ಸೆಷನ್ಗೆ ಗುರಿಗಳನ್ನು ಹೊಂದಿಸಿ ಮತ್ತು ಸಾಧನೆಗಳಿಗಾಗಿ ನಿಮ್ಮನ್ನು ಪ್ರತಿಫಲ ನೀಡಿ. ಸಮಯ ನಿರ್ಬಂಧಿಸುವುದು ಮತ್ತೊಂದು ಪ್ರಬಲ ಸಾಧನ. ನಿರ್ದಿಷ್ಟ ಕಾರ್ಯಗಳಿಗೆ ನಿರ್ದಿಷ್ಟ ಸಮಯವನ್ನು ನಿಗದಿಪಡಿಸಿ. ನೀವು ದಿನಚರಿಯನ್ನು ರಚಿಸಿದಾಗ, ಮುಂದೆ ಏನು ಮಾಡಬೇಕೆಂದು ನಿರ್ಧರಿಸುವಲ್ಲಿ ನೀವು ಸಮಯ ವ್ಯರ್ಥ ಮಾಡುವ ಸಾಧ್ಯತೆ ಕಡಿಮೆ. ಸಮಯ ನಿರ್ವಹಣೆ ಶಿಸ್ತಿನ ಬಗ್ಗೆ, ಆದರೆ ಅದು ನಮ್ಯತೆಯ ಬಗ್ಗೆಯೂ ಇದೆ. ಜೀವನವು ಅನಿರೀಕ್ಷಿತವಾಗಿದೆ. ನಿಮ್ಮ ಯೋಜನೆಗಳನ್ನು ಸರಿಹೊಂದಿಸಲು ಹಿಂಜರಿಯಬೇಡಿ. ನಿಜವಾಗಿಯೂ ಮುಖ್ಯವಾದುದರ ಮೇಲೆ ಗಮನಹರಿಸುವುದು ಮುಖ್ಯ. ನೆನಪಿಡಿ, ಸಮಯವು ಕೇವಲ ಮಾಡುವುದಕ್ಕಾಗಿ ಅಲ್ಲ, ಅದು ಇರುವುದಕ್ಕಾಗಿ, ಸಂಪರ್ಕ ಸಾಧಿಸುವುದು, ಕಲಿಯುವುದು ಮತ್ತು ಬದುಕುವುದಕ್ಕಾಗಿ. ಆದ್ದರಿಂದ ನಿಮ್ಮ ಸಮಯವನ್ನು ನಿರ್ವಹಿಸಿ, ಏಕೆಂದರೆ ಇದು ಗಡಿಯಾರದಲ್ಲಿ ಕೇವಲ ನಿಮಿಷಗಳಲ್ಲ, ಇದು ನಿಮ್ಮ ಜೀವನದ ಕ್ಷಣಗಳು ಮತ್ತು ಪ್ರತಿ ಕ್ಷಣವೂ ಮುಖ್ಯವಾಗಿದೆ.